ಸಮಾರಂಭವನ್ನು ರೂಪಿಸಿ ವಿದ್ಯಾರ್ಥಿಗಳಿಗೆ ಒಂದು ವಿಷಯವನ್ನು ಕೊಟ್ಟು ಅವರಲ್ಲಿರ್ತಕ್ಕಂಥ ಒಂದು ಅದಮ್ಯವಾಗಿರ್ತಕ್ಕಂಥ ಪ್ರತಿಭೆಯನ್ನು ಹೊರತರುವಂಥ ಕೆಲಸವನ್ನು ಮಾಡಿರ್ತಕ್ಕಂಥ ವಿನಯ್ ಕುಮಾರ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು, ಈಗಾಗಲೇ ಕೆಳಗೆ ಕುಳಿತಂಥ ಸಭಿಕರು ನಿಮ್ಗೆ ವಾರ್ನ್ ಮಾಡಿದ್ದಾರೆ. ಈಗಾಗಲೇ ಹಸಿವಾಗಿದೆ. ಹಸಿದವರ ಮುಂದೆ ಮಾತುಗಳನ್ನು ಹೆಚ್ಚು ಆಡಬಾರ್ದು. ಈಗಾಗಲೇ ವೇದಿಕೆ ಮೇಲಿದ್ದಂಥ ಎಲ್ಲರೂ ಸಹ ತುಂಬ ಚೆನ್ನಾಗಿ ಮಾತನಾಡಿ ಸಬ್ಜೆಕ್ಟ್ ಬಗ್ಗೆ ಮತ್ತು ಭಾಗವಹಿಸಿದಂಥ ಎಲ್ಲ ನನ್ನ ಈ ಒಂದು ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಿದಂಥವರು ತುಂಬ ಒಳ್ಳೆಯ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ನಮ್ಮ ಕೆಲಸ ಆಗಬೇಕಾಗಿರೋದು ಇಂಥ ಯುವಕರನ್ನು ರೂಪಿಸ್ತಕ್ಕಂಥ ಸಮಾಜ. ಈ ವೇದಿಕೆ ಮೇಲೆ ನಾವೆಲ್ಲ ಇದ್ದೀವಿ, ನಮ್ದಾಗಲೇ ಹೇಳ್ಬೋದು ಅಷ್ಟೇ. ಆದರೆ ಸಮಾಜವನ್ನು ಸರಿದಾರಿ ತರ್ತಕ್ಕಂಥ ಒಳ್ಳೆಯ ವಿಚಾರಗಳನ್ನು ತುಂಬತಕ್ಕಂಥ ಕೆಲಸ ನಿಮ್ಮಿಂದ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಇನ್ನೂ ಭಾಳಷ್ಟು ಜನಕ್ಕೆ ಮಾತನಾಡಲಿಕ್ಕೆ ಈ ಒಂದು ವೇದಿಕೆ ಆದಮೇಲೆ ಮತ್ತೆ ಕಾರ್ಯಕ್ರಮ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ದರಿಂದ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಂಘಟಕರಿಗೆ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.